मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಫೋರ್ಬ್ಸ್ ಇತ್ತೀಚೆಗೆ ಬಿಡುಗಡೆ ಮಾಡಿದ ಪಟ್ಟಿಯಲ್ಲಿ 10 ಪವರ್ಫುಲ್ ದೇಶಗಳ ಪಟ್ಟಿಯಿಂದ ಭಾರತ ಹೊರಗೆ ಬಂದಿದೆ. ಮೊದಲನೇ ಸ್ಥಾನದಲ್ಲಿ ಅಮೆರಿಕ, ಎರಡನೇ ಸ್ಥಾನದಲ್ಲಿ ಚೀನಾ, ಮೂರನೇ ಸ್ಥಾನ ರಷ್ಯಾ, 4 ಬ್ರಿಟನ್, ಜರ್ಮನಿ 5, ಸೌತ್ ಕೊರಿಯಾ 6, 7 ಫ್ರಾನ್ಸ್, 8 ಜಪಾನ್, 9 ಸೌದಿ ಅರೇಬಿಯಾ, 10 ಇಸ್ರೇಲ್. ಇವ್ರ ಫ್ರೆಂಡ್ ದೇಶ ಇದೆ ಇಸ್ರೇಲ್, ಆದ್ರೆ ಮೋದಿ ಆಚೆ ಬಂದ್ಬಿಟ್ಟಿದ್ದಾರೆ. ಈ 10 ಮೊದಲು ಭಾರತದ ಕಡೆ ಎಲ್ಲರೂ ತಿರುಗಿ ನೋಡ್ತಾ ಇದ್ರು. ಮನಮೋಹನ್ ಸಿಂಗ್ ಆ ರೀತಿ ಮಾಡಿದ್ರು. ಆದ್ರೆ ಮೋದಿ ಬಂದ್ಮೇಲೆ ಭಾರತವನ್ನ ತಳಕ್ಕೆ ಅವರೆಲ್ಲ ಹಾಕೊಟ್ಟು ಹೋಗಿದ್ದನ್ನೇ ಇವ್ರಿಗೆ ಮಾಡಕ್ ಬರ್ಲಿಲ್ಲ. ಎಲ್ಲವನ್ನು ವಿರೋಧಿ ನೀತಿಗಳನ್ನಾಗಿ ಮಾಡಿ ಇವತ್ತು ಡಾಲರ್ ಎದುರು ರೂಪಾಯಿ ಬೆಲೆ ದಿನೇ ದಿನೇ ಕುಸಿತಾ ಹೋಗ್ತಾ ಇದೆ. ಆದ್ರೆ ನಿರ್ಮಲಾ ಸೀತಾರಾಮನ್ ಹೇಳ್ತಾರೆ, ರೂಪಾಯಿ ಬೆಲೆ ಕುಸಿತಾ ಇಲ್ಲ, ಡಾಲರ್ ಹೈ ಆಗ್ತಾ ಇದೆ ಬೆಲೆ ಅಂತ ಹೇಳಿ. ಅಂದ್ರೆ ನೀವು ಅವ್ರ ಮಟ್ಟಕ್ಕೆ ಬೆಳೀತಾ ಇಲ್ಲ ಅನ್ನೋದನ್ನ ಈ ರೀತಿ ಹೇಳ್ಕೊಳ್ತಾ ಇದ್ದಾರೆ. ಇದೇ ಮೋದಿ ಮತ್ತೆ ನಿರ್ಮಲಾ ಸೀತಾರಾಮನ್ ಬೇರೆಯವರು ಅಧಿಕಾರದಲ್ಲಿದ್ದಾಗ, ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಡಾಲರ್ ಮುಂದೆ ರೂಪಾಯಿ ಬೆಲೆ ಕುಸಿತಿದೆ ಅಂತ ಹೇಳಿ ಹೇಳ್ತಾ ಇದ್ರು. ಇವರು ಎಷ್ಟು ಬಂಡ್ರು ಅಂದ್ರೆ ಇವರು ಒಂದು ಪ್ರೆಸ್ ಮೀಟ್ ಮಾಡಲ್ಲ. ಆ ಪ್ರೆಸ್ ಮೀಟ್ ಮಾಡಿದಾಗ ಅಲ್ಲಿ ಪ್ರಶ್ನೆ ಕೇಳಕ್ಕೆ ಈಗ ಗೋಧಿ ಮೀಡಿಯಾ ಆಗಿ ಕೂತ್ಕೊಂಡಿದೆ. ಈಗ ಎಲ್ಲ ಮಾಧ್ಯಮಗಳು ಮೊದಲು ಯಾರು ಸಾಮಾಜಿಕ ಸೇವೆ ಮಾಡ್ತಿದ್ರಲ್ಲ ಅವರ ಒಡೆತನದಲ್ಲಿದ್ದಂತ ಮಾಧ್ಯಮಗಳು ಇವತ್ತು ಬಿಸ್ನೆಸ್ ಮ್ಯಾನ್ಸ್ ಗಳ ಕೈನಲ್ಲಿ ಮಾಧ್ಯಮ ಇರೋದ್ರಿಂದ ಅವರು ಬಿಸ್ನೆಸ್ ಮ್ಯಾನ್ಸ್ ಒಂದು ಪಟ್ಟಿಯನ್ನ ಕಳ್ಸಿರ್ತಾರೆ, ಅಂತದ್ದೇ ಪ್ರಶ್ನೆ ಕೇಳ್ಬೇಕು, ಅಂತದ್ದೇ ಉತ್ತರ ಪಡ್ಕೋಬೇಕು ಅಂತ. ಆದ್ರಿಂದ ಇವತ್ತು ಏನು ಮೀಡಿಯಾ ಹೆಸರಿನಲ್ಲಿ ಮಾಡ್ತಾ ಇರೋದು ಬಿಸ್ನೆಸ್ ಅಂತ ಹೇಳಿ ಮುಕ್ತವಾಗಿ ಹೇಳ್ಬೇಕಾಗ್ತದೆ. ಈ ಈ ಈ ವಿಚಾರಗಳು ಇವತ್ತು ಸಂಸತ್ನಲ್ಲಿ ಚರ್ಚೆಗೆ ಬರ್ಬೇಕಾಗಿತ್ತು. ರಾಹುಲ್ ಗಾಂಧಿ ಅವರು ಒಂದಷ್ಟು ಪ್ರಶ್ನೆಗಳನ್ನ ಎತ್ತಿದ್ರು. ಇವತ್ತು ವಿಶ್ವ ಇವತ್ತು AI ಕಡೆ ದಾಪುಗಾಲನ್ನ ಹಾಕ್ತಾ ಇದೆ. ಅಮೆರಿಕ, ಚೀನಾ ದೈತ್ಯ ಶಕ್ತಿಗಳಾಗಿ ಹೊರ ಹೊಮ್ತಾ ಇದ್ದಾವೆ. ಚೀನಾ ದೈತ್ಯ ಶಕ್ತಿ ಆದಷ್ಟು ಭಾರತಕ್ಕೆ ತೊಂದ್ರೆ ಅಂತ ಎಲ್ಲ ನಿನ್ನೆ ಹೇಳಿದ್ರೆ, ಇವತ್ತು ಉತ್ತರ ಅದಕ್ಕೆ ಹೇಳ್ದೆ. ಅಮೆರಿಕದ ಮುಂದೆ ಡಾಲರ್ ಶಕ್ತಿ ಏನ್, ಡಾಲರ್ ಮುಂದೆ ನಮ್ಮ ದೇಶದ ಶಕ್ತಿ ಏನಾಗ್ತಾ ಇದೆ ಅನ್ನೋದಕ್ಕೆ ಉತ್ತರ ಕೊಡ್ಲೇ ಇಲ್ಲ ಮೋದಿ. ಮೋದಿ ಮಾತಾಡಿದಿಲ್ಲ, ಬೇಕಾರ್ ಜನಗಳು ಮಾತಾಡ್ತಾರ ರಸ್ತೆ ಬದಿಲಿ ಕುತ್ಕೊಂಡು. ಆ ರೀತಿ ಒಂದು ಕೆಟ್ಟ ಭಾಷಣ ಆಗಿತ್ತು. ಆ ಭಾಷಣವನ್ನ ಅವರ ಪಕ್ಷದವರೇ ಆಕಳಿಕೆ ಸುರಿಸ್ತಾ ನಾಮಕೆ ವಾಸ್ತೆ ಒಂದೊಂದ್ಸರಿ ಚೇರ್ ತಟ್ಟುತ್ತಾ ಕಾಲ ಕಳೀತಾ ಇದ್ದದನ್ನ ನಾವು ನೋಡಿದ್ವಿ. ಅಂದ್ರೆ ಇವ್ರುಗಳ ಕೊಡುಗೆ ಏನು, ನಮ್ಮ ತೆರಿಗೆ ಹಣವನ್ನ ಈ ರೀತಿ ಪೋಲ್ ಮೋದಿ ನೇತೃತ್ವದಲ್ಲಿ ಅವರ ಇಡೀ ಪಕ್ಷ ಪೋಲ್ ಮಾಡ್ತಾ ಇದೆ. ಯಾಕೆ ನಮ್ಮ ದೇಶ ಇವತ್ತು ಫೋರ್ಬ್ಸ್ ಪಟ್ಟಿಯಿಂದ ಆಚೆ ಬಂದಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಏನು ಕೈಗಾರಿಕಾ ಕ್ರಾಂತಿ ಆಗಿತ್ತು, ಹಸಿರು ಕ್ರಾಂತಿ ಆಗಿತ್ತು, ಎಲ್ಲ ಕ್ರಾಂತಿಗಳನ್ನ ಮಾಡಿ ಒಂದು ಗುಂಡು ಸೂಜಿಯಿಂದ ಹಿಡಿದು ಈ ದೇಶವನ್ನ ಕಟ್ಟಿದ್ದಾರೆ. ಆದ್ರೆ ಮೋದಿ ಕಟ್ಟಿದ್ದೆಲ್ಲ ಕೆಡವಿದ್ದೇ ಈಗ ಕೆಲಸ ಜಾಸ್ತಿ. ಆ ರೀತಿ ಕಟ್ಟಿದ ಈ ನಮ್ಮ ಇಡೀ ಏಷ್ಯಾದಲ್ಲೇ ದೊಡ್ಡದೊಂದು ಇಂಡಸ್ಟ್ರಿಯಲ್ಸ್ ಎಸ್ಟೇಟ್ ಯಾವ್ದಿತ್ತು ಅಂತ ಹೇಳಿದ್ರೆ ನಮ್ಮ ಬೆಂಗಳೂರಿನಲ್ಲಿರುವಂತಹ ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್ ಆಗಿತ್ತು. ಇವತ್ತು ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಲ್ಲಿ ಏನು ನಡೀತಾ ಇಲ್ಲ. ಯಾಕೆ ಕಾರಣ ಅಂದ್ರೆ ಇವತ್ತು ಸಣ್ಣ ಪುಟ್ಟ ಉದ್ಯಮೆದಾರರಿದ್ರು, ಏನು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಇತ್ತು, ಒಂದು ಗಾಡಿಗೆ ವೆಹಿಕಲ್ ಪಾರ್ಟ್ಸ್ ಮಾಡೋರು, ಅದು ಅವೆಲ್ಲವೂ ಇವತ್ತು ಮುಚ್ಚೋಗಿದೆ. ಯಾಕಂದ್ರೆ ವೆಹಿಕಲ್ ಇಂಡಸ್ಟ್ರಿ ಬಿದ್ದೋಗಿದೆ. ಈಗ ಇರೋರು ಜಾಪನೀಸ್ ಅವ್ರು ಬಿಡೋವಂತ ಕಾರ್ನ ತಗೋಬೇಕು, ಹೊಸ ಮಾಡೆಲ್ ಕೊಡುವಂತದನ್ನ. ಅಂದ್ರೆ ನಮ್ಮ ಪ್ರೊಡಕ್ಷನ್ ಸೆಕ್ಟರ್ನ ಮೂಲೆಗೆ ಮುರಿದು ಕೂಡ್ಸ್ಬಿಟ್ಟಿದ್ದಾರೆ ಮೋದಿ ಅವರು. ಆದ್ರೆ ಪ್ರತಿ ಸಾರಿ ಹೇಳ್ತಾರೆ MSME loan ಕೊಟ್ಟಿದ್ದೀವಿ, ನಿಮ್ಮ ಲೋನ್ ಅಲ್ಲಿ ರಿಯಾಲಿಟಿ ಎಷ್ಟು ಟಾರ್ಚರ್ ಕೊಡ್ತಾರೆ ನಿಮ್ಮ ಬ್ಯಾಂಕಿಂಗ್ ಸೆಕ್ಟರ್ ಅಂತ ಹೇಳಿ. ಅದನ್ನ ಮುಂದಿನ ದಿನಗಳಲ್ಲಿ ನೀವು ಒಂದ್ ಸ್ವಲ್ಪ ಅಧಿಕಾರದಿಂದ 2047ರವರೆಗೂ, ನಾನ್ 47 ನಮ್ ಸ್ವಾತಂತ್ರ್ಯ ಬಂದಿದ್ದು ನಮ್ಮ ಪ್ರಕಾರ 1947. ಈ ಮೋದಿಗೆ ಈಗ 47 ಅನ್ನೋದು ರೀಚ್ ಆಗ್ಬೇಕು. ಯಾವಾಗ್ಲೂ ನಾನು ನೆಹರುಗಿಂತ ಹೈ ಲೆವೆಲ್, ನೆಹರುಗಿಂತ ನಾನು ಹೈ ಲೆವೆಲ್, ಇಂದಿರಾ ಗಾಂಧಿಗಿಂತ ಹೈ ಲೆವೆಲ್, ರಾಹುಲ್ ಗಾಂಧಿಗಿಂತ ಹೈ ಲೆವೆಲ್, ಅವ್ರ ತಂದೆ ರಾಜೀವ್ ಗಾಂಧಿಗಿಂತ ಹೈ ಲೆವೆಲ್ ಅಂತ ಒಂಥರ ಅವ್ರಿಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಜಾಸ್ತಿ ಓದಿಲ್ಲ, ಮತ್ತೆ ಚಾಯ್ ವಾಲಾ ಫ್ಯಾಮಿಲಿಯಿಂದ ಬಂದ್ಬಿಟ್ಟಿದೀನಿ ಅಂತ ಅವ್ರಿಗೆ ಯಾರು ಏನು ಹೇಳಿಲ್ಲ. ಇಂತಹ ಚಾಯ್ ವಾಲಾಗಳೇ ಬಂದು ಅಧಿಕಾರ ನಡೆಸ್ಲಿ ಅಂತಾನೆ ಅವತ್ತು ಅಂಬೇಡ್ಕರ್ ಸಂವಿಧಾನ ಮಾಡಿರೋದು. ಆದ್ರೆ ಇವ್ರ ಒಳಗಿರೋ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇಂದ ಇವತ್ತು ದೇಶ ಬಳಲ್ತಾ ಇದೆ. ದೇಶ ಬಳಲ್ತಾ ಇವತ್ತು ಇಡೀ ಪ್ರೊಡಕ್ಷನ್ ಸೆಕ್ಟರ್ ನ ಹಾಳ್ ಮಾಡ್ಬಿಟ್ಟಿದ್ದಾರೆ. ಪ್ರೊಡಕ್ಟಿವ್ ಇಲ್ಲ ಇವತ್ತು ದೇಶದಲ್ಲಿ. ಎಲ್ಲವನ್ನು ಇವರ ಪಕ್ಷದ ಬಾಂಡ್ಗಳನ್ನ ಪಡ್ಕೊಳಕ್ಕೆ ಏನೋ ಬೇರೆ ದೇಶದಿಂದ ಬಂದವ್ರಿಗೆ ಉದ್ಯಮಿಗಳನ್ನ ಸ್ಥಾಪನೆ ಮಾಡಕ್ಕೆ ಕೊಟ್ಟು ದೇಶೀಯವಾಗಿ ಬೆಳೆದಿದ್ದವ್ರನ್ನೆಲ್ಲ ಮುಗ್ಸಾಕಿದ್ದಾರೆ ಇವತ್ತು. ಆದ್ರಿಂದನೇ ಇದಕ್ಕೆ ಉತ್ತರ ಹೇಳ್ಬೇಕಾಗಿತ್ತು ಮೋದಿ. ಆದ್ರೆ ಮೋದಿ ಉತ್ತರ ಇದು ಯಾವ್ದಕ್ಕೂ ಹೇಳಲ್ಲ. ಆಡಿದ್ದೇ ಹಾಡು ಕಿಸ್ಬಾಯ್ ದಾಸ ಅಂತ ಹೇಳ್ತಾರಲ್ಲ ಕನ್ನಡದಲ್ಲಿ ಗಾದೆ, ಆ ರೀತಿ ಕಿಸ್ಬಾಯ್ ಬಾಯ್ ಬಿಟ್ರೆ ಬರೀ ಹಳೆದೇ ಮುಗಳದು, ನೀನ್ ಹೊಸದಂತೂ ಏನು ಹೇಳಲ್ಲ. ಹೊಸದ ತಾನ್ ಇಂಥದ್ದನ್ ಮಾಡಿದೀನಿ ದೇಶಕ್ಕೆ, ಬ್ಲೂ ಪ್ರಿಂಟ್ ಅಂತ ಹೇಳಿ ಹೇಳ್ತಾರಲ್ಲ, ಒಂದು ನನ್ನ ರಾಹುಲ್ ಗಾಂಧಿ ಕೊಟ್ಟಿದಾರಲ್ಲ, ಆ ರೀತಿ ನಾನು ನೀನ್ ನೀವು 2047ರವರೆಗೆ ನಾನೇ ನಾನು ನಾನು ಅನ್ನೋ ಮೂರ್ಖನಿಗೆ ನಾನಿಲ್ಲ ಅಂತ ಹೇಳಿ ನೀವೇ ನಂಬುವಂತಹ ಕೃಷ್ಣ ಹೇಳಿದಾನೆ ಭಗವದ್ಗೀತೆಯಲ್ಲಿ, ನಾನು ನಾನೆಂಬ ಅಜ್ಞಾನಿಗೆ ನಾನಿಲ್ಲ ಅಂತ. ಮೋದಿಯ ನಾನು ಅನ್ನುವ ಅಜ್ಞಾನವನ್ನ ಯಾವಾಗ ಬಿಡ್ತಾರೋ ಅವಾಗ ಅವ್ರಿಗೆ ಜ್ಞಾನದ ಹೊಳೆ ಹರಿಬಹುದು. ಇವತ್ತು ನಾಳೆ ಏನೋ ಜ್ಞಾನದ ಹೊಳೆ ಹರಿಸ್ಕೊಳಕ್ ಹೋಗ್ತಾ ಇದ್ದಾರಂತೆ ಸ್ನಾನ ಮಾಡ್ಲಿಕ್ಕೆ. ಇದು ಜ್ಞಾನದ ಹೊಳೆ ಹರಿಸ್ಲಿಕ್ಕಲ್ಲ, ನಾಳೆ ಏನು ಎಲೆಕ್ಷನ್ ಆಗುತ್ತೆ, ಅಲ್ಲಿ ಅಕ್ರಮಗಳ ಬಗ್ಗೆ ಯಾರು ಗಮನ ಹರಿಸಬಾರ್ದು. ಮೋದಿ ಚಾನೆಲ್ಗಳೆಲ್ಲ ಮೋದಿ ಮುಳುಗೋದು ಎದ್ದೊಳೋದನ್ನ ತೋರಿಸ್ಬೇಕು ಅಂದ್ರೆ, ಆದ್ರೆ ನೀವು ಮುಳುಗಿ ಎದ್ದೊಳೋದ್ರ ಮಧ್ಯೆ ನೀವು ಮುಳುಗಿಸಿರುವ ಎಷ್ಟು ಹೆಣಗಳು ನಿಮ್ ಕಾಲಿಗೆ ಸಿಕ್ಕಾಕೊಂಡು ಅವರೇನಾದ್ರೂ ಎಳ್ಕೊಂಡೋದ್ರೆ ಗೊತ್ತಿಲ್ಲ ಅದೇನಾಗುತ್ತೆ ಅಂತ ಹೇಳಿ. ಯಾಕಂದ್ರೆ ಈ ನೀವೇ ಹೇಳೋ ಪ್ರಕಾರ ಒಳ್ಳೆ ಶಕ್ತಿ ಕೆಟ್ಟ ಶಕ್ತಿ ಎರಡೂ ಇರ್ತದೆ. ಈಗ ನೀವು ಒಳ್ಳೆ ಶಕ್ತಿಗೆ ಭಕ್ತ ಅಲ್ಲ, ಕೆಟ್ಟ ಶಕ್ತಿಗಳೇನಾದ್ರು ಏನಾದ್ರು ಮಾಡ್ತಾರ ನೋಡ್ಬೇಕಾಗ್ತದೆ. ಇನ್ನು ಫೋರ್ಬ್ಸ್ ಇದರಿಂದ ಆಚೆ ಬಂದಿರೋದ್ರಿಂದ ಇದುವರೆಗೂ ಯಾವುದೇ ಆಡಳಿತ ಪಕ್ಷದವರು ಪ್ರತಿಕ್ರಿಯೆ ಮಾಡಿಲ್ಲ. ಈಗ ಮೊದ್ಲೆಲ್ಲ ನಮ್ಮ ದೇಶದ ಪ್ರತಿಭಾವಂತ ಯುವಕರು ಯಾವ್ಯಾವ ದೇಶಕ್ಕೆ, ಈ ಅಮೆರಿಕ, ರಷ್ಯಾ, ಬ್ರಿಟನ್, ಜರ್ಮನಿ ಇದೆಲ್ಲ ಈ ರೀತಿ ದೇಶಗಳಿಗೆ ಗಾಂಧೀಜಿಯವ್ರ ಕಾಲದಿಂದನೂ ಹೋಗ್ತಾ ಇದ್ರು, ಓದ್ಕೊಂಡ್ ಬರ್ತಾ ಇದ್ರು, ದೇಶ ಕಟ್ತಾ ಇದ್ರು. ಇವತ್ತು ಮೋದಿ ಎಂತ ಸ್ಥಿತಿಯನ್ನ ತಂದಿಟ್ಟಿದ್ದಾರೆ ಅಂದ್ರೆ, ನಾವು ಇವತ್ತು ಶಿಕ್ಷಣಕ್ಕೆ ಆದ್ಯತೆ ನೀಡದಂತಹ, ಜಾಸ್ತಿ ಧಾರ್ಮಿಕತೆಗೆ ಒತ್ತು ನೀಡುವಂತಹ ಸೌದಿ ಅರೇಬಿಯಾಗಿಂತ ನಾವು ಲಾಸ್ಟ್ ಪ್ಲೇಸ್. ಅವರು ನಮ್ಗಿಂತ ಮೇಲೆ ಹೋದ್ರು. ಇಸ್ರೇಲ್ ಸಣ್ಣ ಪುಟ್ಟ ನಮ್ ಬೆಂಗಳೂರಷ್ಟಿರುವಂತಹ ಇಸ್ರೇಲ್ ಸಹ ಮೇಲಿನ ಪಟ್ಟಿಯಲ್ಲಿದೆ. ನೀವು ನೆತನ್ಯಾಹು ನೋಡಿ ಅಷ್ಟಾದ್ರೂ ಕಲಿಬೇಕಾಗಿದ್ದು, ದೇಶವನ್ನ ಹೇಗೆ ಮೇಲ್ ತೆಗೆದುಕೊಂಡು ಅವರಲ್ಲಿರುವಂತಹ ಕೆಟ್ಟ ಗುಣಗಳನ್ನೆಲ್ಲ ನೀವು ಫಾಲೋ ಮಾಡಿರ್ಬೋದೇನೋ, ಒಳ್ಳೇದಂತೂ ಒಂದು ಫಾಲೋ ಮಾಡಿಲ್ಲ ಮೋದಿ. ಇದು ನೇರ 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 ಇದು ಇಷ್ಟು ಫೋರ್ಬ್ಸ್ ಪಟ್ಟಿಯಿಂದ ಭಾರತ ಆಚೆ ಬರಕ್ಕೆ ಕಾರಣ ಬಿಜೆಪಿ ಸರ್ಕಾರ. ಇವರು ಕಳೆದ 12 ವರ್ಷದಲ್ಲಿ ಇಡೀ ದೇಶವನ್ನ ಮತ್ತೆ ಬಡತನದತ್ತ, ಮೂಢನಂಬಿಕೆಯತ್ತ, ಧಾರ್ಮಿಕ ಅಂಧ ಶ್ರದ್ಧೆಗಳ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಜನಕ್ಕೆ ಇವತ್ತು ಮೈಕ್ರೋ ಫೈನಾನ್ಸ್, ಜನಕ್ಕೆ ಎಷ್ಟು ಚೆನ್ನಾಗಿ ಸಬಲೀಕರಣ ಮಾಡ್ತೀನಿ ಅಂತ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಜನಕ್ಕೆ ಜನ್ಧನ್ ಹಣ ಬಂದಿದೆ. ನೀವು ಜನ್ಧನ್ ಹಣ ಬಂದು ಹೊಳೆ ಹೊಳೆ ಹರಿತಾ ಇದ್ರೆ ಇವತ್ತು ಜನ ಯಾಕೆ ಕರ್ನಾಟಕದಲ್ಲಿ ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ ಮೈಕ್ರೋ ಫೈನಾನ್ಸ್ ಅವರಿಂದ ಅನ್ನೋದನ್ನ ಮೋದಿ ಹೇಳ್ಬೇಕು. ಆದ್ರೆ ಮೋದಿ ಇದ್ ಯಾವ್ದಕ್ಕೂ ಉತ್ತರ ಹೇಳಲ್ಲ. ತಮ್ಗಿಷ್ಟ ಬಂದಿದೆ ಅಂದ್ರೆ ಒಂದ್ ಮನೇಲಿ ಆವಾರ ಲಡ್ಕ ಇರ್ತಾನೆ, ಆವಾರ ಹುಡುಗ ಇರ್ತಾನೆ, ಅವನು ತಂದೆ ತಾಯಿ ಏನೇ ಹೇಳಿದ್ರು ಅವಂದೇ ಒಂದು ರೀತಿಯಲ್ಲಿ ಬಡಾಯಿ ಕೊಚ್ಕೊಂಡ್ ಹೋಗ್ತಾ ಇರ್ತಾನಲ್ಲ. ಅಯ್ಯ ಆವಾರ ಪ್ರಧಾನಿಯವರು ಬರೀ ಬುದ್ಧಿವಂತ ಪ್ರಧಾನಿ ಅಲ್ಲ, ಆವಾರ ಪ್ರಧಾನಿ. ಇವ್ರನ್ನ ಯಾರು ಕಟ್ಟಾಕಕ್ಕೆ ಸದ್ಯಕ್ಕೆ ಆಗಿಲ್ಲ, ಆದ್ರೆ ಆಗೋದೂ ಇಲ್ಲ ಅಂತ ಅವರು ಸಹ ಬಹಳ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ. ಆದ್ರೆ ಪ್ರಕೃತಿಗೆ ಎಲ್ರನ್ನೂ ಮಟ್ಟ ಮಾಡಕ್ ಬರುತ್ತೆ, ಆ ಕಾಲನು ಬರಬಹುದು ಅಂತ ನಾವು ನೋಡ್ತೀವಿ. ಯಾಕಂದ್ರೆ ನಾವು ಹೀಗೆ ನೇರವಾಗಿ ಹೀಗೆ ಯಾಕೆ ಹೇಳ್ಬೇಕಾಗಿದೆ ಅಂದ್ರೆ, ನಾನು ಸಹ ಈ ದೇಶದ ಪ್ರಜೆನೆ. ಅವರು ಪ್ರಶ್ನೆಗೆ ಉತ್ತರ ಹೇಳ್ತಾರಾ? ನಮ್ಮ ದೇಶ ಇವತ್ತು AI sector ನಲ್ಲಿ ಮುಂದೆ ಹೋಗ್ಲಿಲ್ಲ ಅಂದ್ರೆ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ಬೇಕಾಗುತ್ತೆ ಅಂತ ಹೇಳಿ ನಿನ್ನೆ ರಾಹುಲ್ ಗಾಂಧಿ ಡಿಟೇಲ್ ಆಗಿ ಒಬ್ಬ ಸ್ಟೇಟ್ಸ್ ಮನ್ ಮಾತಾಡೋ ರೀತಿಯಲ್ಲಿ ಮಾತನಾಡಿರಲ್ಲ. ಅದಕ್ಕೆ ಪ್ರತಿಯಾಗಿ ತಮ್ಮ ಬುದ್ಧಿವಂತಿಕೆ ಏನಾದ್ರು ಪ್ರದರ್ಶಿಸ್ತಾರ ಅಂದ್ರೆ, ಇವರು ಅದೇ ಆವಾರ ಲಡಕಾಲ ಬುಜುರ್ಗ್, ಅವಾರ ಬುಜುರ್ಗ್ ಆಗ್ಬಿಟ್ಟು ಮಾತಾಡ್ತಾ ಇದಾರೆ. ಈ PM age ತಕ್ಕ ಆದ್ರೂ ಕೆಲವ್ರಿಗೆ ಬುದ್ಧಿ ಬರುತ್ತೆ, ಇವ್ರಿಗೆ ಏಜ್ ತಕ್ಕಾಗನು ಬುದ್ಧಿ ಬಂದಿಲ್ಲ, ಹುದ್ದೆಗೆ ತಕ್ಕಾಗನು ಬುದ್ಧಿ ಬಂದಿಲ್ಲ. ಅಥವಾ ಇಡೀ ವಿದೇಶ ನಾನೇ ವಿಶ್ವಗುರು ವಿಶ್ವಗುರು ಅಂತ ಇವರು ಎದೆ ತಟ್ಟಿ ತಟ್ಟಿ ಅವರನ್ನ ಎಲಾನ್ ಮಸ್ಕ್ ಮತ್ತು ಟ್ರಂಪ್ ನ ಇಡೀ ನಮ್ಮ ಭಾರತಕ್ಕೆ ವೈರಿಗಳನ್ನಾಗಿ ಮಾಡ್ಬಿಟ್ರು. ಇವತ್ತು ಅವ್ರ ಎದುರಿಗೆ ಹೇಗೆ ಈಸ್ಟ್ ಇಂಡಿಯಾ ಕಂಪನಿ ಬಂದಾಗ ಸ್ವಲ್ಪ ವ್ಯಾಪಾರ ಮಾಡ್ತೀವಿ ಸ್ವಲ್ಪ ವ್ಯಾಪಾರ ಮಾಡ್ತೀವಿ ಅಂತ ಇಡೀ ದೇಶವನ್ನ ಕಬ್ಜಾ ಮಾಡಿದ್ರಲ್ಲ, ಅದೇ ರೀತಿ ಇವತ್ತು ಎಲಾನ್ ಮಸ್ಕ್ ನಮ್ಮ ದೇಶದಲ್ಲಿ ಇವತ್ತು ಮೋದಿ ನಾನ್ ಹೇಳ್ದಂಗೆ ಇವತ್ತು ನೀತಿ ಮಾಡ್ಬೇಕು ಅಂತ ಎಲ್ಲ ಮಾಡಿಸ್ತಾ ಇದ್ದಾರೆ. ಮೋದಿ ನಮ್ಮ ದೇಶವನ್ನ ಎಲಾನ್ ಮಸ್ಕ್ ಟ್ರಂಪ್ಗೆ ದಾರೆ ಎರೆದು ಕೊಡ್ತಾ ಇದ್ದಾರೆ. ಇದಲ್ದೆ ಅಲ್ಲಿ ಇವ್ರು ಹೋದಾಗೆಲ್ಲ ಜೈ ಜೈ ಮೋದಿ ಅಂತ ಕುಣಿದ್ರಲ್ಲ, ಇಲ್ಲಿಂದ ಇಲ್ಲಿ CAA ವಿರೋಧಿಸ್ತಾ ಇವತ್ತು ಒಳ್ಳೇದ್ ಮಾಡಿದ್ರೆ ಒಳ್ಳೇದಾಗ್ತಾ ಇತ್ತು. ಇವತ್ತು CAA ಮಾಡಿ ಇಲ್ಲಿ ಜನರನ್ನ ಅತಂತ್ರ ಮಾಡಕ್ ಹೋದ್ರೆ ಅಲ್ಲಿ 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 ನಿಂತ್ಕೊಂಡು ಜೈಕಾರ ಹಾಕ್ದವ್ರಿಗೂ ಇವತ್ತು ಅತಂತ್ರರಾಗಿದ್ದಾರೆ. ಹೋಗ್ಲಿ, ಅವರು ನಮ್ಮ ಭಾರತೀಯರೆಲ್ಲ ಅವರನ್ನ ಇವತ್ತು ಕೈದಿಗಳನ್ನ ಕಳಿಸುವ ರೀತಿಯಲ್ಲಿ ಟ್ರಂಪ್ ಕಳಿಸ್ತಾ ಇದ್ದಾರೆ. ಮೋದಿ ಅದಕ್ಕೂ ಸಹ ಚಕಾರ. ನೀವ್ ಯಾವ ಸೀಮೆ ವಿಶ್ವ ಗುರು ಆಗ್ತೀರಾ? ಅಲ್ಲಿ ಟ್ರಂಪ್ ನಿಮ್ಗೆ ನಿಮ್ ದೇಶದವ್ರಿಗೆ ಬೇಕಾದಷ್ಟು ಅವಮಾನ ಮಾಡಿದ್ರೆ ಸ್ವತಃ ನಿಮ್ಮನ್ನೇ ಕರೀಲಿಲ್ಲ. ಅದನ್ನು ಸಹ ನಿನ್ನೆ ನಿಮ್ಗೆ ಟಾಂಗ್ ಕೊಟ್ಟಿದ್ರು ರಾಹುಲ್ ಗಾಂಧಿ ಅವರು. ನಿಮ್ಮನ್ನ ಕರೀಲಿಲ್ಲ, ಕರೀದಿರೋಕೆ ಕಾರಣ ಏನಂದ್ರೆ ನೀವು ಪ್ರೊಡಕ್ಷನ್ ಸೆಕ್ಟರ್ ಅಲ್ಲಿ ಬಿದ್ದೋಗಿದೆ, ಎಲ್ಲಾ ಸೆಕ್ಟರ್ ಅಲ್ಲೂ ನಾವು ಬಿದ್ದೋಗಿದೀವಿ, ಈಗ್ಲೇ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಾವು ಬಡ ದೇಶಗಳ ಪಟ್ಟಿಗೆ ಸೇರ್ಬಿಡ್ತೀವಿ ಅಂತ ಹೇಳಿ ಆ ಪ್ರಶ್ನೆಗೆ ಉತ್ತರ ಹೇಳಿಲ್ಲ. ನೀವು ಮಾತನಾಡೋದು ಒಂದೇ ಅಂದ್ರೆ ನಿಮ್ಗೆ ಏನೂ ಮಾತನಾಡಕ್ ಬರ್ದೇ ಇರುವಾಗ ಯಾವ ವಿಚಾರವನ್ನ ಟಾಂಟ್ ಮಾಡ್ಬೇಕು ಅನ್ನೋದನ್ನ ಜನ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ನಿಮ್ಗೆ ಟಾಂಟ್ ಮಾಡೋದೊಂದೇ ಅದು ಉತ್ತರ ಅಲ್ಲ ಈ ದೇಶದಕ್ಕೆ. ನೀವು ಎಲೆಕ್ಷನ್ ಕಮಿಷನ್ ನ ವಶಪಡಿಸ್ಕೊಂಡಿರ್ಬೋದು, ಸುಪ್ರೀಂ ಕೋರ್ಟ್ ನ ವಶಪಡಿಸ್ಕೊಂಡಿರ್ಬೋದು, ಅಂದ್ರೆ ಎಲ್ಲವನ್ನು ವಶಪಡಿಸ್ಕೊಂಡಿದ್ದೀರಾ. ಆದ್ರೆ ಅನ್ನೋನ್ ಸೈಂಟ್ ಅಂತ ಒಬ್ಬ ಇದ್ದಾನೆ, ನಮ್ಗೆ ಗೊತ್ತಿಲ್ಲದೆ ಇರೋನು, ಅವನು ಬಂದು ಎಲ್ಲವನ್ನು ಸರಿ ಮಾಡ್ತಾನೆ. ಅದಕ್ಕೋಸ್ಕರ ಗಾಂಧೀಜಿ ಹೇಳ್ತಾ ಇರ್ತಾರೆ, ನಾನು ಗಾಂಧೀಜಿ ಪುಸ್ತಕ ಓದುವಾಗ ಒಂದು ಘಟನೆ ನಡೀತಾ ಇದೆ ಅಂದ್ರೆ ಅದು ಇನ್ನೊಂದು ಘಟನೆಗೆ ದಾರಿ ಆಗಿರುತ್ತೆ ಅಂತ. ನೀವ್ ಇಷ್ಟು ಮಾಡ್ತಾ ಇರೋದು ಮುಂದೆ ಯಾವುದೋ ಒಂದು ಒಳ್ಳೆ ಒಳ್ಳೆ ವಿಚಾರ ಈ ದೇಶದಲ್ಲಿ ಒಳ್ಳೇದು ಮೂಡ್ಲಿಕ್ಕೆ ಇದು ಕಾರಣ ಆಗುತ್ತೆ ಅಂತ ಹೇಳಿ ನೀವು ಯಾರೋ ಒಬ್ಬ ನಮ್ಮ ಬ್ಯಾನ್ ಆಗಿರುವ ಪುಸ್ತಕವನ್ನ ಓದಿ ಅಂತ ಹೇಳಿ, ಅಂದ್ರೆ ನೀವು ಒಳ್ಳೆ ಸಿಲ್ಲಿ ಸಿಲ್ಲಿ ಮಕ್ಳ ತರ ಆಡ್ತೀರಾ. ಆ ಪುಸ್ತಕ ಓದಿದ್ರ ಇವು ಶಶಿ ತರೂರ್ ಅಂತ ಹೇಳಿ ಅವ್ರ ಹತ್ರ ನಗ್ತಾರೆ. ಶಶಿ ತರೂರ್ ಸಹ ನಿಮ್ಗೆ ನಮ್ಮಲ್ಲೇ ಜಗಳ ತಂದಿಡೋ ಪ್ರಯತ್ನ ಮಾಡ್ಬೇಡಿ ಮೋದಿ, ಉತ್ತರ ಹೇಳಿ ಕೇಳಿದ ಪ್ರಶ್ನೆಗಳಿಗೆ ಅಂತ ಹೇಳಿ ಹೇಳ್ತಾರೆ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಹೇಳ್ದೇ ಇರೋದನ್ನ ಟಿವಿಯಲ್ಲಿ ಕೂತ್ಕೊಂಡು ನೋಡುವಂತಹ ಜನರಿಗೆ ನಖಶಿಖ ಅನ್ನಿಸ್ತಾ ಇರ್ತದೆ. ಇನ್ನು ಅಲ್ಲಿ ನಾವು ಆರಿಸಿ ಕಳಿಸಿರುವಂತಹ ಒಂದೊಂದು ಕೋಟಿ ಜನ ಪ್ರತಿನಿಧಿಸುವಂತಹ ಜನರಿಗೆ ನೀವು ಮರ್ಯಾದೆ ಕೊಡದೆ ನೀವು ಅವಮರ್ಯಾದೆ ಮಾಡ್ತಾ ಇದ್ದೀರಾ. ಇದು ನೀವು ಅವ್ರಿಗೆ ಅವಮರ್ಯಾದೆ ಮಾಡ್ತಿರ್ಲಿಲ್ಲ, ನಾವು ಕಳಿಸಿರುವಂತಹ ಇಷ್ಟು ಜನರಿಗೆ ಅವಮರ್ಯಾದೆ ಮಾಡ್ತಿದ್ದೀರಾ ಅಂತ ಹೇಳಿ ಒಟ್ಟಾರೆ ನಿರ್ಮಲಾ ಸೀತಾರಾಮನ್ ಬಂದಾಗಿಂದ ಒಂದೇ ಹಾಡು ಹಾಡೋದು. ಅವ್ರ ಹಾಡು ಹೇಳೋದು ಏನಂದ್ರೆ, ನಾವು ನಮ್ಮ ಡಾಲರ್ ಬೆಲೆ ಜಾಸ್ತಿ ಆಗಿದೆ, ರೂಪಾಯಿ ಬೆಲೆ ಹಾಗೆ ಇದೆ. ಸರಿ, ರೂಪಾಯಿ ಮೌಲ್ಯವನ್ನ ಹೆಚ್ಚಿಸೋ ಕರ್ತವ್ಯ ಯಾರ್ದು? ನಿಮ್ಮನ್ನ ಆಡಳಿತ ಮಾಡೋಕ್ಕೆ ಆರಿಸಿ ಕಳಿಸಿದೀವಲ್ಲ, ನೀವು ನಮ್ಮ ರೂಪಾಯಿ ಮೌಲ್ಯವನ್ನ ಹೆಚ್ಚಿಸೋ ಕರ್ತವ್ಯ ನಿಮ್ಗೆ ಇದೆ ಅಲ್ವಾ? ಅದನ್ನ ಯಾಕೆ ನೀವು ಮಾಡ್ತಾ ಇಲ್ಲ? ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅವ್ರ ಹತ್ರ ಉತ್ತರ ಇಲ್ಲ. ಎಲ್ಲವನ್ನೂ ಪ್ರೈವೇಟೈಸೇಷನ್ ಮಾಡ್ತಾ ಮಾಡ್ತಾ ಒಂದು Modi Adani East India Company create ಆಗ್ಬಿಟ್ಟಿದೆ. ಈ ಈಸ್ಟ್ ಇಂಡಿಯಾ ಕಂಪನಿ ಯಾವುದೇ ಸಂವಿಧಾನವನ್ನ ಫಾಲೋ ಮಾಡ್ತಾ ಇಲ್ಲ, ಯಾವುದೇ ರೋಸ್ಟರ್ನ ಫಾಲೋ ಮಾಡ್ತಾ ಇಲ್ಲ, ಮೀಸಲಾತಿಯನ್ನ ಫಾಲೋ ಮಾಡ್ತಾ ಇಲ್ಲ. ಆದ್ರೂ ಈ ದೇಶದ ಜನ ಹೇಗೆ ಅಂದ್ರೆ, ಗಾಂಧೀಜಿ ಬಂದಿರ್ಲಿಲ್ಲ ಅಂದ್ರೆ ಇವ್ರು ಯಾವತ್ತೂ ಯಾವತ್ತೂ 1947ರ ಸ್ವಾತಂತ್ರ್ಯ ಪಡೆದುಕೊಳ್ತಾ ಇರ್ಲ್ವೋ ಏನೋ, ಇವತ್ತು ಸಹ ಅಷ್ಟೇ ಜಡ್ಡು ಕಟ್ಟಿ ಕೂತಿದ್ದಾರೆ ಈ ಜನ. ಯಾಕಂದ್ರೆ ಅವತ್ತು ದಲಿತರಿಗೆ ಏನು ಗೊತ್ತಿರಲಿಲ್ಲ. ಇವತ್ತು ದಲಿತರನ್ನೆಲ್ಲ ಇಡೀ 70 ವರ್ಷ ಆಳಿದಂತ ಈ ಕಾಂಗ್ರೆಸ್ ಸರ್ಕಾರ ವಿದ್ಯಾವಂತರನ್ನಾಗಿ ಮಾಡಿದೆ, ಫೆಸಿಲಿಟಿ ಕೊಟ್ಟಿದೆ. ಅವರು IAS ಆಗಿದ್ದಾರೆ, KAS ಗಳಾಗಿದ್ದಾರೆ, MP ಗಳಾಗಿದ್ದಾರೆ. ಆದ್ರೆ ಇವತ್ತು ಈ ದಲಿತರು ಒಗ್ಗೂಡಿದ್ರೆ ಖಂಡಿತ ಈ ದೇಶಕ್ಕೆ ಇಂತಹ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅಟ್ಲೀಸ್ಟ್ ಯಾರು ಈ ದೇಶಕ್ಕೆ ಒಂದು ಬೆಳಕು ಕೊಡ್ದಿದ್ರು, ಇವತ್ತು ದಲಿತರು ಬೆಳಕು ಕೊಡೋಕೆ ಎಲ್ಲ ಅವಕಾಶ ಇದೆ. ಅವ್ರ ಜೊತೆ ಹಿಂದುಳಿದವ್ರಿಗೂ ಸೇರಿದ್ರೆ ಎಲ್ಲ. ಆದ್ರೆ ಎಲ್ಲವೂ ಮುಗಿಸ್ಬಿಟ್ಟಿದ್ದಾರೆ ಅವರು. ಪಾರ್ಲಿಮೆಂಟ್ ಅಲ್ಲಿ ಯಾವ್ದಕ್ಕೂ ಉತ್ತರ ಕೊಡಲ್ಲ. ಜನ ಬೀದಿಗಿಳಿದು ಉತ್ತರ ಕೇಳುವಂತಹ ಕಾಲ ಇವತ್ತು ಬಂದಿದೆ. ಅದಕ್ಕೆ ನಾಳೆ ನಾಂದಿ ಹಾಕ್ತಾ ಇದ್ಯಾ? ಮೋದಿ ಮುಳುಗ್ತಾ ಇದ್ದಾರೆ. ಒಂದ್ ಕಡೆ ಮೋದಿ ಮುಳುಗೋದು ಸೂಚ್ಯವಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಇವತ್ತೊಂದು ಬ್ಲಾಸ್ಟ್ ಆಗಿದೆ ಮಹಾಕುಂಭ ಮೇಳದಲ್ಲಿ, ಬಲೂನ್ ಬ್ಲಾಸ್ಟ್ ಆಗಿದೆ. ಬಲೂನ್ ಅಂದ್ರೆ ಮೇಲೆ ಹಾರ್ತಾ ಒಂದಷ್ಟು ಮೇಲಿನ ವ್ಯೂ ನೋಡಕ್ ಹೋಗ್ತಾರ, ಆ ಬಲೂನ್ ಬ್ಲಾಸ್ಟ್ ಆಗಿ 6 ಜನಕ್ಕೆ ವಿಪರೀತ ಗಾಯಗಳಾಗಿವೆ. ಅವರನ್ನ ಆಸ್ಪತ್ರೆಗೆ ಇದೆಲ್ಲ ಮೋದಿ ಮುಳುಗ್ತಾ ಇದ್ದಾರೆ ಅಂತ. ಮಹಾಕುಂಭ ಮೇಳ, ಕುಂಭ ಮೇಳ ಅಂದ್ರೆ ಭಾರತೀಯರಿಗೆ ಒಂದು ವಿಶೇಷವಾಗಿರೋದಂಥದ್ದು. ಅದೇನ್ ಮೋದಿ ಕ್ರಿಯೇಟ್ ಮಾಡಿದಲ್ಲ, ಅದು ತಲತಲಾಂತರ ವರ್ಷಗಳಿಂದ ನಡ್ಕೊಂಡ್ ಬಂದಿದೆ. ಆದ್ರೆ ಅದ್ರಲ್ಲಿ ಎಲ್ಲವೂ ಕೆಟ್ಟದಾಗ್ತವೆ, ಅನಿಷ್ಟವೇ ಆಗ್ತಾ ಆಗ್ತಾ ಮೋದಿಗೆ ಕೆಟ್ಟದನ್ನೇ ಸೂಚಿಸ್ತಾ ಇದೆ. ಇದನ್ನ ಸೂಚ್ಯವಾಗಿ ತಿಳ್ಕೊಂಡಿಲ್ಲ ಮೋದಿ ಅವರು. ನಾಳೆ ಮೋದಿ ಮುಳುಗ್ತಾ ಇದ್ದಾರೆ. ರಾಹುಲ್ ಗಾಂಧಿ ಹೊಸ ಮನ್ವಂತರಕ್ಕೆ ಮತ್ತೊಬ್ಬ ನಾಯಕನನ್ನ ಭೇಟಿ ಆಗ್ತಿದ್ದಾರೆ. ನಾಳೆ ಏನಾಗ್ತದೆ ಅಂತ ಹೇಳಿ ಅಪ್ಡೇಟ್ಸ್ ಕೊಡ್ತೀವಿ. ಅದ್ರ ಜೊತೆ ಈಗ ಇನ್ನೊಂದು ಸ್ಟೋರಿ ಇದೆ. ಅದೇನಂದ್ರೆ, Nirmala Sitharaman tax terrorism madam ಅವರು, ಟ್ಯಾಕ್ಸ್ ಟೆರರಿಸಂ ನ ಹುಟ್ಟಾಕ್ತವ್ರು ಇವರು. ಹಳೆ ತೆರಿಗೆ ಪದ್ಧತಿ ರದ್ದತಿ ಇಲ್ಲ ಅಂತ ಇವತ್ತು ಹೇಳ್ತಾ ಇದಾರೆ. ಅವತ್ತೇ ಹೇಳ್ಬೋದಿತ್ತು. ಇವತ್ತು ಯಾಕೆ ಹೇಳ್ತಿದ್ದಾರೆ ಅಂದ್ರೆ ನಾಳೆ ಎಲೆಕ್ಷನ್ ಇದೆ, ನಾಳೆ ಎಲೆಕ್ಷನ್ಗೆ ಜನ ಸ್ವಲ್ಪ ಖುಷಿಯಾಗಿ ನಾಳೆ ವೋಟ್ ಹಾಕ್ಬೇಕು ಅಂದ್ರೆ ಎಷ್ಟು ಎಷ್ಟು ವೈಲೇಟ್ ಮಾಡ್ತಾ ಇದಾರೆ ಇಲ್ಲಿ ಇವತ್ ಹೇಳಿದ್ದಾರೆ. ಇದನ್ನ ಒಂದು ನೋಟಿಸ್ ಕೊಡ್ಬೇಕಾಗಿತ್ತು ಈ ಮೇಡಮ್ ಅವ್ರಿಗೆ. ಆದ್ರೆ ಯಾವುದೇ ನೋಟಿಸ್ ಕೊಡಲ್ಲ, ಯಾಕಂದ್ರೆ ಅವರು ಫುಲ್ ಇವ್ರಿಗೆ ಇವ್ರಿಗೆ ತುಂಬಾ ಲಾಯಲ್ ಆಗಿ ಬದುಕ್ತಾ ಇದಾರೆ ಇವರು ರಾಜೀವ್ ಕುಮಾರ್. ಹಳೆಯ ತೆರಿಗೆ ಪದ್ಧತಿಯನ್ನ ರದ್ದುಪಡಿಸಲ್ಲ, ಇದು ಸರ್ಕಾರದ ಮುಂದೆ ಈ ರೀತಿ ಪ್ರಸ್ತಾವ ಇಲ್ಲ ಅಂತ ಹೇಳಿದ್ದಾರೆ. ಇವರು ಯಾವಾಗ್ಲೂ ಮಾತನಾಡೋದು ಪ್ರೆಸ್ ಮೀಟ್ ಮಾಡಲ್ಲ, ಈಕೆ ಪ್ರೆಸ್ ಮೀಟ್ ಮಾಡಲ್ಲ, ಓನ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ "Hey you on the camera" ಅಂತ ಹೇಳೋಂತ ದಾಸ್ತಿ ಅವರಿಗೆ ಜಾಸ್ತಿ ಇರುತ್ತೆ. ದೆಹಲಿ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರವು ಬಜೆಟ್ ನಲ್ಲಿ ಮಧ್ಯಮ ವರ್ಗದವರಿಗೆ ಅನುಕೂಲ ಮಾಡೋಕೆ ಆದಾಯ ತೆರಿಗೆ ಕಡಿತಕ್ಕೆ ಕ್ರಮ ಕೈಗೊಂಡಿದೆ ಎಂಬ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ, ಇಂತಹ ಟೀಕೆಗಳಿಗೆ ಅರ್ಥ ಇಲ್ಲ ಅಂತ ಹೇಳಿದ್ದಾರೆ. ವಾರ್ಷಿಕ 12 ಲಕ್ಷದವರೆಗೆ ಆದಾಯ ಹೊಂದಿರುವವರ ಆದಾಯ ತೆರಿಗೆ ಹೊರೆಯು ಹೊಸ ತೆರಿಗೆ ಪದ್ಧತಿ ಅಡಿ 2025-26ನೇ ಆರ್ಥಿಕ ವರ್ಷದಿಂದ ಝೀರೋಗ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ವೇತನದಾರರ ವರ್ಗದವರಿಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ನ ಸೌಲಭ್ಯವಿದೆ. ಹಾಗಾಗಿ ಈ ವರ್ಗದವರಿಗೆ ವಾರ್ಷಿಕ 12.75 ಲಕ್ಷದವರೆಗಿನ ಆದಾಯದ ತೆರಿಗೆ ಇರೋದಿಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಹಳೆ ತೆರಿಗೆನ ನಾನು ಇಲ್ಲಿ ರದ್ದು ಮಾಡಲ್ಲ ಅಂತ ಹೇಳ್ತಾ ಹೇಳ್ತಾನೆ ಯಾವ ರೀತಿ ಈ ರೀತಿ 12 ಲಕ್ಷದವರೆಗೆ ಆದಾಯ ಹೊಂದಿರುವ ತೆರಿಗೆ ಹೊಸ ತೆರಿಗೆ ಪದ್ಧತಿ ಅಡಿ ಸೊನ್ನೆಗಿಳಿಯುತ್ತೆ. ವೇತನದಾರರ ವರ್ಗದವರಿಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ನ ಸೌಲಭ್ಯವಿದೆ. ಹಾಗಾಗಿ ಈ ವರ್ಗದವರಿಗೆ ವಾರ್ಷಿಕ 12.75 ಲಕ್ಷದವರೆಗೆ ತೆರಿಗೆ ಇರಲ್ಲ ಅಂತ ಹೇಳಿದ್ದಾರೆ. 2025-26ನೇ ಸಾಲಿನ ಬಜೆಟ್ ನಲ್ಲಿ ಬಂಡವಾಳ ವೆಚ್ಚಕ್ಕೆ 11.21 ಲಕ್ಷ ಕೋಟಿ ನಿಗದಿಪಡಿಸಲಾಗಿದೆ. ಇದು ಒಟ್ಟು ಆಂತರಿಕ ಉತ್ಪನ್ನದ ಅಂದ್ರೆ GDP 4.3ರಷ್ಟಿದೆ. ಬಜೆಟ್ ನಲ್ಲಿ ಬಂಡವಾಳ ವೆಚ್ಚವನ್ನು ಕಡಿತಗೊಳಿಸಿಲ್ಲ ಅಂತ ನಿರ್ಮಲಾ ಹೇಳಿದ್ದಾರೆ. 2024-25ರಲ್ಲಿ ಬಂಡವಾಳ ವೆಚ್ಚವನ್ನ ಪರಿಷ್ಕರಿಸಿದ ಸರ್ಕಾರ 10.18 ಲಕ್ಷ ಕೋಟಿ ನಿಗದಿಪಡಿಸಿತ್ತು. ಇನ್ನು GST ಕಡಿತವನ್ನ ಸದ್ಯದಲ್ಲಿ ನಿರ್ಧಾರ ಮಾಡ್ತೀವಿ. 148 ವಸ್ತುಗಳ ಮೇಲೆ GST ಕಡಿಮೆ ಮಾಡೋ ನಿಟ್ಟಿನಲ್ಲಿ 4 ಸ್ಲ್ಯಾಬ್ಗಳ ಪರಿಷ್ಕರಣೆ ಕಾರ್ಯ ಅಂತಿಮ ಆಗಿದೆ. ಇದು ಬೇಗನೆ GST ಮಂಡಳಿ ಈ ಕುರಿತಂತೆ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಪ್ರಸ್ತುತ GST 5%ರಿಂದ 12, 18, 28ರಷ್ಟು ತೆರಿಗೆ ವಿಧಿಸ್ತಿದೆ. ಐಷಾರಾಮಿ ಸರಕುಗಳ ಮೇಲೆ 28% ತೆರಿಗೆ ಇದ್ರೆ ಜೀವನಾವಶ್ಯಕ ಸರಕುಗಳು 5% ಅಷ್ಟು ಸ್ಲ್ಯಾಬ್ ನಲ್ಲಿದೆ. ಸರಕು ಮತ್ತು ಸೇವಾ ತೆರಿಗೆ ವ್ಯವಸ್ಥೆಯಡಿ ತೆರಿಗೆ ಪ್ರಮಾಣ ಸರಳೀಕರಣ ಮತ್ತು ಸ್ಲ್ಯಾಬ್ಗಳ ಪರಿಷ್ಕರಣೆ ಬಗ್ಗೆ 6 ಸಚಿವರನ್ನ ಒಳಗೊಂಡ ಸಮಿತಿ ಇದ್ರಲ್ಲಿದೆ. ಸಮಿತಿಯನ್ನ ರಚನೆ ಮಾಡಿದರೆ ಈ ಸಮಿತಿ ವರದಿಯನ್ನ ಸಿದ್ಧಪಡಿಸಿದೆ. GST ದರ ಸರಳೀಕರಣ ಮತ್ತು ಸ್ಲ್ಯಾಬ್ಗಳ ಪರಿಷ್ಕರಣೆ ಪ್ರತಿ 3 ವರ್ಷದಿಂದ ಪರಾಮರ್ಶೆ ನಡೆದಿದೆ. ಶೀಘ್ರವೇ ಇದಕ್ಕೆ ಅಂತಿಮ ರೂಪವೂ ಸಿಗ್ತದೆ ಅಂತ ಹೇಳಿದ್ದಾರೆ. ಇನ್ನು 8ಕ್ಕೆ RBI ಆಡಳಿತ ಮಂಡಳಿ ಸಭೆ ಇದೆ. ಸಚಿವ ನಿರ್ಮಲಾ ಅವರು ಫೆಬ್ರವರಿ 8ರಂದು ಭಾರತೀಯ ರಿಸರ್ವ್ ಬ್ಯಾಂಕ್ನ ಆಡಳಿತ ಮಂಡಳಿ ಸಭೆಯ ಉದ್ದೇಶಿಸಿ ಮಾತನಾಡ್ತಾರಂತೆ. ಸಂಸತ್ನಲ್ಲಿ ಆಯವ್ಯಯ ಮಂಡನೆಯಾದ ಬಳಿಕ ಹಣಕಾಸು ಸಚಿವರು RBIನ ಆಡಳಿತ ಮಂಡಳಿ ಸಭೆಯಲ್ಲಿ ಮಾತಾಡುವುದು ರೂಢಿಗತವಾಗಿ ನಡೆದುಕೊಂಡು ಬಂದಿದ್ದು, 2025-26ನೇ ಸಾಲಿನ ಬಜೆಟ್ನ ಆದಾಯ ತೆರಿಗೆ ಕಡಿತಗೊಳಿಸಿರುವುದು ಸೇರಿ ಪ್ರಮುಖ ಅಂಶಗಳ ಬಗ್ಗೆ ಸಭೆಯಲ್ಲಿ ನಿರ್ಮಲಾ ಅವರು ಪ್ರಸ್ತಾಪಿಸಿರುವ ನಿರೀಕ್ಷೆ ಇದೆ. ನಿರ್ಮಲಾ ಸೀತಾರಾಮನ್ ಒಬ್ಬ ಜನನಾಯಕಿ ಅಂತ ಖಂಡಿತ ಅಲ್ಲ. ಅವರು ಈ ಇಂಡಿಯಾಗ್ ಬರೋಕ್ ಮುಂಚೆ ಯಾವ್ದೋ ಒಂದು ಕಂಪ್ನಿಯಲ್ಲಿ CEO ಏನೋ ಒಂದು ಸೇಲ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ರಂತೆ. ಅವ್ರು ಯಾವಾಗಲೂ ಸೇಲ್ಸ್ ಆಂಗಲ್ ಅಲ್ಲಿ ಈ ದೇಶವನ್ನ ನೋಡ್ತಾ ಇರ್ತಾರೆ. ಈ ದೇಶದ ಬಡವರು, ಮಹಿಳೆಯರು, ತುಳಿತಕ್ಕೊಳಗಾದವರು, ಜಾತಿನೇ ತೆಗೆದು ಹಾಕೋಗ್ತಾರೆ. ಇವರು ಜಾತಿ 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 ಅಂತ ಹಾಕಿ ಯೋಚನೆ ಮಾಡ್ತೀರಾ ಅಂತ ಇವತ್ತು ಮೋದಿ ಹೇಳಿದ್ರು. ಆದ್ರೆ ಸಾವಿರಾರು ವರ್ಷಗಳಿಂದ ಈ ಜಾತಿ ಹೆಸರಿನಲ್ಲಿ ತುಳಿತಕ್ಕೊಳಗಾದವ್ರನ್ನ ಒಂದು ಅವರಿಗೆ ಉಸಿರಾಡುವಂತ ಶಕ್ತಿ ಕೊಟ್ಟಿರೋದು ಸಂವಿಧಾನ. ಆ ಸಂವಿಧಾನದ ಆಶಯದಂತೆ ಜಾತಿ ಗಣತಿ ಮಾಡ್ಬೇಕು ಅನ್ನೋದು ಈ ನಿರ್ಮಲಾ ಅವ್ರಿಗೆ ಜನರಿಗೆ ಯಾವ ತೆರಿಗೆ ನಾವು ಉಳಿತಾಯ ಮಾಡಿದ್ರು ತೆರಿಗೆ ಹಾಕ್ತಾರೆ, ಉಳಿತಾಯ ಮಾಡ್ಲಿಲ್ಲ ಅಂದ್ರೂ ಸಾಲ ತಗೊಳಕ್ಕೂ ತೆರಿಗೆ ಹಾಕ್ತಾರೆ. ಅಂದ್ರೆ ದೇಶದಲ್ಲಿ ಟ್ಯಾಕ್ಸ್ ಅತಿ ಹೆಚ್ಚು. ಇದನ್ನೇ ಟ್ರಂಪ್ ಹೇಳಿದ್ದು, ನಾವ್ ಹೇಳೋದಕ್ಕಿಂತ ಟ್ರಂಪ್ ಹೇಳಿದಾರೆ ಅತಿ ಹೆಚ್ಚು ಟ್ಯಾಕ್ಸ್ ಅನ್ನು ತೆಗೆದುಕೋತಾರೆ ಭಾರತದಲ್ಲಿ, ನಾವ್ಯಾಕೆ ಅವ್ರಿಗೆ ಫ್ರೀ ಕೊಡ್ಬೇಕು ಅಂತ ಹೇಳಿ, ಟ್ಯಾಕ್ಸ್ ಎಕ್ಸೆಂಪ್ಷನ್ ಮಾಡ್ಬೇಕು ಅಂತ ಹೇಳಿ. ಚೀನಾ ಮತ್ತು ಭಾರತ ಅತಿ ಹೆಚ್ಚು ತೆರಿಗೆ ತೆಗೆದುಕೊಳ್ಳೋ ಆ ಟ್ರಂಪ್ ಮಾತಿಗೂ ಸಹ ಇವರು ಉತ್ತರ ಇಲ್ಲ. ಅಂದ್ರೆ ಇವರು ಕೆಟ್ಟ ಒಂದು ಸ್ಟ್ರಿಕ್ಟ್ ಆಗಿ ಮಾತಾಡಿದ್ರಿಂದ ಕಣ್ಣಿದ್ದು ಕುಡ್ರು, ಕಿವಿ ಇದ್ದು ಕಿವುಡ್ರು, ಅಂದ್ರೆ ಜಾಣ ನಡೆಯನ್ನ ನಡ್ಕೊಳ್ತಾರೆ. ಈ ಉಳಿದ ಈ ಸರ್ಕಾರದಲ್ಲಿ ಮೂರೇ ಜನ ಮಾತಾಡೋದು, ಒಂದು ಮೋದಿ, ಇನ್ನೊಂದು ನಿರ್ಮಲಾ, ಮತ್ತೊಬ್ರು ಅಮಿತ್ ಶಾ. ಅಮಿತ್ ಶಾ ಅಂತೂ ಬಹಳ ದೊಡ್ಡವರು, ಅವರು ಅಂಬೇಡ್ಕರ್ಗಿಂತ ದೊಡ್ಡವರು. ಆದ್ರಿಂದ ಅಂಬೇಡ್ಕರ್ನೇ ಹೀನಾಯವಾಗಿ ಮಾತನಾಡಿದ ಕೀರ್ತಿ ಆ ಶತಶತಮಾನ ಕಾಲಕ್ಕೂ ಉಳಿಯುತ್ತೆ. ಒಟ್ಟಾರೆ ಇವ್ರು ಮೂರ್ ಜನ ಬಿಟ್ರೆ ಸರ್ಕಾರ ಎಲ್ಲ ಉಳಿದವ್ರು ಯಾರು ಚರ್ಚೆನೆ ಮಾಡಲ್ಲ. ನಿನ್ನೆ ಒಂದು ತಮಾಷೆ ಆಗಿತ್ತು ಅಂದ್ರೆ ಅವ್ರ ಪಕ್ಷದವರೇ ಪ್ರಶ್ನೆ ಕೇಳ್ಕೊತಾರೆ, ಅವ್ರ ಪಕ್ಷದವರೇ ಉತ್ತರ ಹೇಳ್ಕೊತಾರೆ, ವಿರೋಧ ಪಕ್ಷದವ್ರು ಏನು ಕೇಳೋಕಿಲ್ಲ. ಅಂದ್ರೆ ನಾವು ಸಹ ಸಂಸತ್ತನ್ನ ನಡೆಸ್ತಿದೀವಿ ಅಂತ ಹೇಳಿ ಹಾಸ್ಯಾಸ್ಪದವಾಗಿ ಸಂಸದನ್ನ ನಡೆಸಿದಂತ ಕೀರ್ತಿ ಈ ಮೋದಿ ಮೋದಿ ಸರ್ಕಾರಕ್ಕೆ ಸಲ್ಲುತ್ತೆ. ಇದರ ನಡುವೆ ಮಹಿಳೆಯರಿಗೆ ಯಾವಾಗಲೂ ಮಹಿಳೆಯರು ಅನುಕೂಲ ಮಾಡ್ಕೊಡ್ತಾರೆ ಅಂತ ಹೇಳಿ ಎಲ್ಲ ಸರ್ಕಾರದಲ್ಲಿ ಅವಕಾಶ ಕೊಡ್ತಾರೆ ಮಹಿಳೆಯರಿಗೆ. ಆದ್ರೆ ನಿರ್ಮಲಾ ಬಂದು ಯಾವ ಮಹಿಳೆಗೂ ಸಹ ಏನು ಅನುಕೂಲ ಆಗಿಲ್ಲ. ಈ ನಿರ್ಮಲಾ ತಾಯಿಯ ಅವಕೃಪೆಗೊಳಗಾಗಿ ನಮ್ಮ ರಾಜ್ಯದಲ್ಲಿ ಮಹಿಳೆಯರು ಇವತ್ತು ನೇಣು ಹಾಕೊಳ್ಳೋ ಸ್ಥಿತಿ ಬಂದಿದೆ. ಆದ್ರೂ ಸಹ ಇಲ್ಲಿಂದನೇ ಆಯ್ಕೆ ಮಾಡಿ ಕಳ್ಸಿದ್ರು. ಇಲ್ಲಿ ಮಹಿಳೆಯರು ಇಡೀ ಕುಟುಂಬಗಳೇ ನೇಣು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು. ಇದುವರೆಗೂ ಒಂದು ಗೈಡ್ ಲೈನ್ಸ್ ಅಲ್ಲಿ ಮೈಕ್ರೋ ಫೈನಾನ್ಸ್ ಅವರು ಏನು ಒಂದು ಗೈಡ್ ಲೈನ್ಸ್ ಇದೆಯಲ್ಲ ಅದನ್ನ ಸ್ಟ್ರಿಕ್ಟ್ ಆಗಿ ಜಾರಿ ತರಬೇಕು. ಇಲ್ಲಿ ಬಂದು ಒಂದು ಸಾಂತ್ವನದ ಮಾತನ್ನ ಆಡ್ಲಿಲ್ಲ. ಇಂತಹ ಕೆಟ್ಟ ಒಂದು ಜನಸಾಮಾನ್ಯರಿಗೆ ಸ್ಪಂದಿಸಿದ ಕೆಟ್ಟ ಸಚಿವರನ್ನ ಆಯ್ಕೆ ಮಾಡಿ ಕಳಿಸಿದಂತಹ ಏನು ಯಡಿಯೂರಪ್ಪ ಅವರು ಬಹಳ ಅಭಿನಂದನೆ ಸಲ್ಲಿಸ್ಬೇಕು ಅವ್ರಿಗೆ. ನಮಸ್ಕಾರ ವೀಕ್ಷಕರೇ, ಇದುವರೆಗೂ ನಾನು ಹೇಳಿದ್ದು ಈ ನಮ್ಮ ವಿಶ್ಲೇಷಣೆ ಸ್ವಲ್ಪ ನೇರ ನೇರ ಇರ್ತದೆ. ಕಾರಣ ನೇರ ನೇರವಾಗಿ ಹೇಳುವಂತದ್ದನ್ನೇ ಎಲ್ಲಾ ಮೀಡಿಯಾಗಳು ಇದನ್ನೇ ನೇರ ನೇರವಾಗಿ ಹೇಳ್ಬೇಕು. ನಾವು ನೇರ ನೇರ ಹೇಳಿದಾಗ ನಮ್ಮನ್ನ ನಾವು ಅವರು ಕನ್ಸಿಡರ್ ಮಾಡಲ್ಲ. ಯಾಕಂದ್ರೆ ಮಾಧ್ಯಮ ಇವತ್ತು ಕೆಲವರಿಂದ ಕೆಲವರಿಗಾಗಿ ಕೆಲವರಿಗೋಸ್ಕರ ಇರುವಂತಹ ಮಾಧ್ಯಮದ ನಡುವೆ ನಾವು ನಮ್ಮ ದೇಶಕ್ಕಾಗಿ ನಮ್ಮ ಈ ಸಣ್ಣ ಅಲ್ಪ ಸೇವೆಯನ್ನ ನಾವು ಈ ರೀತಿ ಮಾಡ್ತಾ ಇದೀವಿ. ದಯವಿಟ್ಟು ನಿಮ್ಮ ಹಕ್ಕುಗಳ ಬಗ್ಗೆ ಇನ್ನು ಸಂಸತ್ನಲ್ಲಿ ಏನು ನಡೀತಿಲ್ಲ. ನೀವೇನಿದ್ರು ನೀವು ಸಂಘಟಿತರಾಗಿ ಮಾರ್ಟಿನ್ ಲೂಥರ್ ಕಿಂಗ್ ತರ, ಗಾಂಧೀಜಿ ಅವ್ರ ತರ ಪ್ರಶ್ನೆ ಮಾಡೋದನ್ನ ಕಲಿಬೇಕು. ನಿಮಗೆ ನೀವೇ ನಾಯಕರಾಗೋದಾಗ ಮಾತ್ರ ಈ ದೇಶದ 1947ರ ಸ್ವಾತಂತ್ರ್ಯ ಉಳಿಸ್ಕೊಳ್ಳಕ್ಕೆ ಇನ್ನು 2047ರವರೆಗೂ ಮೋದಿ ಅಲ್ಲಿವರೆಗೂ ನಾನೇ ಇರ್ತೀನಿ ಅನ್ಕೊಂಡಿದ್ದಾರೆ. ಅವ್ರಿಗೆ ಅಷ್ಟು ಆಯುಷ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಅಥವಾ ಆಯುಷ್ ಹೋಗದೆ ಇರೋ ಹಾಗೆ ಅವ್ರೇನೋ ಒಂದು ರೆಡಿನೂ ಮಾಡ್ಕೊಂಡಿದ್ದಾರೆ ಅಂತ. ಬಹಳ ಹೆಲ್ತ್ ಕಾನ್ಶಿಯಸ್ ಮೋದಿ, ಯಾವಾಗ್ಲೂ ನಂದು 54 ಇಂಚಿನ ಎದೆ ಎದೆ ಅಂತ ಹೇಳ್ಕೊತಾ ಇರ್ತಾರೆ. ಅದರಿಂದ ಮೋದಿಗೆ ಬಹಳ ಜ್ಞಾಪಕ ಇರುತ್ತೆ. ನನಗೆ ಈ ಟೈಮಲ್ಲಿ ನನಗೆ ಮಧ್ಯಾಹ್ನ ಜ್ಞಾಪಕ ಬಂದಿದ್ದು ಅಂದ್ರೆ ಮೋದಿಗೆ ಎಲ್ಲ ಹಿಂದಿಂದು ಜ್ಞಾಪಕ ಇರುತ್ತೆ. ಆದ್ರೆ ಪಾಪ ಅವ್ರಿಗೆ ಅವ್ರ ಪತ್ನಿನೇ ಜ್ಞಾಪಕ ಇರಲ್ಲ. ಅವ್ರ ಪತ್ನಿ ಹಿಂದಿನ ಅವ್ರ ಜೀವನದ ಒಂದು ಮುಖ್ಯ ವ್ಯಕ್ತಿ, ಆ ವ್ಯಕ್ತಿನೇ ಜ್ಞಾಪಕ ಇರಲ್ಲ. ಆಕೆಗೆ ಮೋಸ ಮಾಡಿದ್ದೇ ಜ್ಞಾಪಕ ಇರಲ್ಲ. ಆಕೆಗೆ ಜೀವನಾಂಶನೂ ಕೊಟ್ಟಿಲ್ಲ, ಸಾಮಾಜಿಕ ಗೌರವನೂ ಕೊಟ್ಟಿಲ್ಲ, ಮನ್ನಣೆನೂ ಕೊಟ್ಟಿಲ್ಲ. ಇಂತಹ ದೇಶದ ಪ್ರಧಾನಿಯಿಂದ ಯಾವ ಮಹಿಳೆ ಏನನ್ನ ನಿರೀಕ್ಷೆ ಮಾಡಕ್ಕಾಗ? ಇದಾಗ್ತಿತ್ತು ಈ ಕ್ಷಣದಲ್ಲಿ. ಮತ್ತೆ ಸ್ಪಂದಿಸೋಣ, ಬೇರೆ ಬೇರೆ ವಿಚಾರವನ್ನ ಮಾತಾಡೋಣ. ನಮಸ್ಕಾರ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.